ಹಲವು ಆಯಾಮಗಳಲ್ಲಿ ಎಸ್ ಐ ಟಿಯಿಂದ ತನಿಖೆ ತೀವ್ರವಾಗ್ತಾ ಇದೆ. ಚಿನ್ನಯ್ಯನ ಕರೆದುಕೊಂಡು ಬರ್ತಾ ಇದ್ದಂಥ ಕಾರಿನ ಬಗ್ಗೆ ಈ ಚಿನ್ನಯ್ಯ ಎಸ್ ಐ ಟಿ ವಿಚಾರಣೆ ಮಾಡಬೇಕಾದ್ರೆ ಒಂದು ವಿಚಾರಣೆ, ಇನ್ನೊಂದು ಈ ನದಿ ತೀರದಲ್ಲಿ ಹೆಣ ಹೂತಿದ್ದೀನಿ ಅಂತ ಹೇಳಿದಾಗ ಈ ಚಿನ್ನಯ್ಯ ಬೆಳ್ಳಂ ಬೆಳಗ್ಗೆ ಎದ್ದು ಎಸ್ ಐ ಟಿ ಜೊತೆಗೆ ಬರ್ತಾ ಇದ್ನಲ್ಲ, ಒಂದು ಕಾರಲ್ಲಿ ಕರ್ಕೊಂಡು ಬಂದು ಚಿನ್ನಯ್ಯನ ಬಿಡ್ತಾ ಇದ್ದದ್ದು. ಚಿನ್ನಯ್ಯನನ್ನು ಎಸ್ ಐ ಟಿ ಅವರು ವಶಕ್ಕೆ ತೆಗೆದುಕೊಂಡಿರಲಿಲ್ಲ. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಇದಕ್ಕೆ ವಿರುದ್ಧವಾಗಿರುತ್ತೆ. ಒಬ್ಬ ಸಾಕ್ಷಿದಾರ ಅಥವಾ ವಿಷಲ್ ಬ್ಲೋವರ್, ಒಂದು ಅಕ್ರಮ ನಡೆದಿದೆ, ಅನಾಹುತ ಆಗಿದೆ, ಒಂದೇನೋ ಇಲ್ಲಿ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ನಾನು ಸಾಕ್ಷಿ ಇದ್ದೀನಿ ಅನ್ನೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿ ಮಾತನಾಡಿದಾಗ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಯಾವ ವ್ಯಕ್ತಿ ಅಂತ ಒಂದು ವಿಚಾರವನ್ನು ಹೇಳಿದ್ನೋ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಬರಲ್ಲ. ಎಸ್ ಐ ಟಿ ಬೆಳಗ್ಗೆ ಚಿನ್ನಯ್ಯ ಎಲ್ಲಿಂದನೋ ಬರ್ತಾ ಇದ್ದದ್ದು, ಬಂದ ಮೇಲೆ ಸ್ಥಳಕ್ಕೆ ಕರ್ಕೊಂಡು ಬರ್ತಾ ಇದ್ದದ್ದು, ಚಿನ್ನಯ್ಯ ಅಂತ ಕಡೆ ಗುಂಡಿ ತೋಡಿ ಅಂದರೆ ಅಲ್ಲಿ ಗುಂಡಿ ತೋಡ್ತಾ ಇದ್ದದ್ದು, ಮತ್ತು ಮಧ್ಯಾಹ್ನ ಲಂಚ್ ಎಸ್ ಐ ಟಿ ಜೊತೆಗೆ ಚಿನ್ನಯ್ಯಂದು, ಅದಾದಮೇಲೆ ಮತ್ತೆ ಶೋಧ ಕಾರ್ಯ, ಅದಾದಮೇಲೆ ಸಾಯಂಕಾಲ ಆಗ್ತಾ ಇದ್ದಂತೆಯೇ ಚಿನ್ನಯ್ಯನ ಬಿಟ್ಟು ಕಳಿಸ್ತಾ ಇದ್ರು. ಆಗ ಚಿನ್ನಯ್ಯನ ಪಿಕಪ್ ಮಾಡ್ತಾ ಇದ್ದದ್ದು ಯಾರು, ಅಥವಾ ಚಿನ್ನಯ್ಯನ ಬೆಳಗ್ಗೆ ಡ್ರಾಪ್ ಮಾಡ್ತಾ ಇದ್ದದ್ದು ಯಾರು, ಯಾರ ಕಾರಿದು, ಈ ಕಾರಿಗೂ ಕಾರಿನ ಮಾಲೀಕರಿಗೂ ಚಿನ್ನಯ್ಯನಿಗೂ ಏನು ಸಂಬಂಧ? ಇಲ್ಲೇನಾಗಿದೆ, ಚಿನ್ನಯ್ಯ ಒಬ್ಬ ಪಾತ್ರಧಾರಿ, ಈತನ ಹಿಂದೆ ಅನೇಕ ಸೂತ್ರಧಾರಿಗಳಿದ್ದಾರೆ. ಆ ಸೂತ್ರಧಾರಿಗಳು ಯಾರ್ಯಾರು? ಚಿನ್ನಯ್ಯ ಒಬ್ಬ ಸಫಾಯಿ ಕರ್ಮಚಾರಿ ಅಥವಾ ಕಾರ್ಮಿಕ, ಕಸ ಗುಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಂಥ ಒಬ್ಬ ಕಾರ್ಮಿಕ. ಈತನಿಗೆ ಈ ಮಟ್ಟದ ಕಾರುಗಳಾಗಲಿ, ಇಷ್ಟೊಂದು ಹಣ ಆಗಲಿ, ಇಷ್ಟೊಂದು ಬ್ಯಾಕಪ್ ಆಗಲಿ ಎಲ್ಲಿಂದ? ತುಂಬ ಹಣ ಬೇಕಾಗತ್ತೆ. ಅದು ವಕೀಲರು ಇಟ್ಕೊಳ್ಳೋಕ್ಕಾಗಲಿ ಬೇರೆ ಖರ್ಚುಗಳಿಗಾಗಲಿ ತುಂಬ ಹಣ ಬೇಕಾಗತ್ತೆ. ಈ ಹಣ ಚಿನ್ನಯ್ಯನ ಬಳಿ ನೋಡಿದ್ರೆ ಅಷ್ಟು ಇದ್ದಂತೆ ಇಲ್ಲ. ಹಾಗಾಗಿ ಯಾರೋ ಇದರ ಹಿಂದೆ ಇದ್ದಾರೆ, ಫಿನಾನ್ಷಿಯಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ನೈತಿಕವಾಗಿಯೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಆಶ್ರಯದ ವಿಚಾರದಲ್ಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಓಡಾಟದ ವಿಚಾರದಲ್ಲಿಯೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಬಂದಾಗ ಚಿನ್ನಯ್ಯನ ಪಿಕಪ್ ಡ್ರಾಪ್ ಕಾರ್ ಇತ್ತಲ್ಲ, ಈ ಒಂದು ಕಾರಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಈ ಕಾರ್ ಯಾವುದು ಅಂದರೆ ಕಿಯಾ ಕರೆನ್ಸ್ ಕಾರ್ ಇದು. ಕಿಯಾ ಕರೆನ್ಸ್ ಕಾರ್ ಇದು K A one nine M P eight five four five ಈ ಕಾರಿನ ನಂಬರ್ ಇರುತ್ತೆ. ಈ ಕಾರಲ್ಲಿ ಚಿನ್ನಯ್ಯನ ಓಡಾಟ. ಚಿನ್ನಯ್ಯ ಖುದ್ದಾಗಿಂತ ಒಂದು ಕಾರ್ನ ಕೊಂಡ್ಕೊಂಡಿದ್ರಾ? ಇಲ್ಲ, ಆತ ಕಾರ್ ಕೊಂಡ್ಕೊಂಡಿರಲಿಲ್ಲ. ಆತ ಒಂದು ಕೂಲಿ ಕಾರ್ಮಿಕ, ಜೀವನ ಮಾಡ್ಕೊಂಡು ತನ್ನ ಪಾಡು ತಾನು ಹೋಗ್ತಿದ್ದಂಥ ವ್ಯಕ್ತಿ. ಆದರೆ ಈ ವ್ಯಕ್ತಿ ಹಿಂದೆ ಒಂದಷ್ಟು ಜನ ಸೇರಿಸ್ಕೊಂಡು ಸೇರ್ಕೊಂಡು ಏನಾದರೂ ಪುಸಲಾಯಿಸಿ ಈ ಥರ ಹೇಳು, ಈ ಥರ ಕತೆ ಹೇಳು ನೀನು ಅಂತ ಏನಾದರೂ ಹೇಳಿದ್ರಾ? ಈ ಕಾರ್ ಎಲ್ಲಿಂದ ಬಂತು ಅಂತ ಚೆಕ್ ಮಾಡ್ಕೊಂಡು ಹೋದಾಗ ಕಾರಿನ ನಂಬರನ್ನು ಅವ್ರು ಆಲ್ರೆಡಿ ಇಟ್ಕೊಂಡಿರ್ತಾರೆ. ದಿನ ಬಂದು ಡ್ರಾಪ್ ಮಾಡಿ ಪಿಕ್ ಮಾಡಿ ಹೋದಾಗ ಅವ್ರಿಗೆ ಗೊತ್ತಾಗಿರುತ್ತದು. ಇದು ಯಾರ ಕಾರು ಅಂತ ಹೇಳಿದ್ರೆ ಉಜಿರೆಯ ಪ್ರಮೋದ್ ಕುಮಾರ್ ಶೆಟ್ಟಿ ಎನ್ನುವವರ ಕಾರ್ ಅಂತ ಗೊತ್ತಾಗಿದೆ. ಪ್ರಮೋದ್ ಕುಮಾರ್ ಶೆಟ್ಟಿ ಎನ್ನುವವರ ಹೆಸರಲ್ಲಿ ಈ ಕಾರು ನೋಂದಣಿಯಾಗಿರುತ್ತದೆ. ಹಾಗಾಗಿ ಪ್ರಮೋದ್ ಕುಮಾರ್ ಶೆಟ್ಟಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಮೋಹನ್ ಶೆಟ್ಟಿ ಇವರೆಲ್ಲರಿಗೂ ಇರ್ತಕ್ಕಂಥ ನಂಟೇನು? ನಿತ್ಯ ತಿಮರೋಡಿ ಮನೆಯಿಂದ ಆರೋಪಿ ಚಿನ್ನಯ್ಯ ಬರ್ತಾ ಇದ್ದದ್ದು. ಈ ಇಡೀ ವ್ಯವಸ್ಥೆಯಲ್ಲಿ ಎಸ್ ಐ ಟಿ ವಶದಲ್ಲಿ ಇರಬೇಕಂತ ಬಂದರೆ ಬೇಡ ಬೇಡ, ನಾವೇ ಅವ್ರನ್ನ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳಿ ಒಂದು ತಂಡ ಕರ್ಕೊಂಡಿತ್ತು ಅವ್ರನ್ನ. ಅದು ನೋಡಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಚಿನ್ನಯ್ಯ ತಂಗ್ತಾ ಇದ್ದದ್ದು, ಅಲ್ಲೇ ಉಳ್ಕೊಳ್ತಾ ಇದ್ದದ್ದು, ಬೆಳಗ್ಗೆ ಹತ್ರ ವಕೀಲರ ಜೊತೆಗೆ ಎಸ್ ಐ ಟಿ ಆಫೀಸ್ಗೆ ಬರ್ತಾ ಇದ್ದದ್ದು ಅಂತ. ಸೊ ತನಿಖೆಯ ಭಾಗವಾಗಿ ಕಾರಿನ ದಾಖಲೆಯನ್ನು ಎಸ್ ಐ ಟಿ ಸಂಗ್ರಹ ಮಾಡಿಟ್ಕೊಂಡಿದೆ. ಕಾರಿನ ಮಾಲೀಕ ಮತ್ತು ತಿಮರೋಡಿಗಿರ್ತಕ್ಕಂಥ ನಂಟೇನು ಎನ್ನುವ ಬಗ್ಗೆ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ. ಕಾರನ್ನ ವಶಕ್ಕೆ ಪಡ್ಕೊಂಡು ತನಿಖೆಯನ್ನು ಕೂಡ ಮಾಡುವಂತಹ ಸಾಧ್ಯತೆ ಇದೆ.